ಸಿಯ ನಾಯಕ ಯಾರೋ ShahJahan ಅಂತ ಅವನ ಇದಾನಂತೆ. ಅವನು ಎಂಥ ವಿಕೃತ ಅಂತಂದರೆ ನನಗೆ ಅಲ್ಲಿ ಕೆಲವು ಹೆಣ್ಣು ಮಕ್ಕಳುಗಳು ಮಾತಾಡ್ತಾ ಇದ್ದಿದ್ದನ್ನು ನೋಡ್ತಾ ಕೂತಿದ್ದೆ.
ಚೆನ್ನಾಗಿರೋ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡು ಹೋದ್ರು.
ಕಳಿಸು ಅನ್ನೋದು, ಆಮೇಲೆ ಪುಕ್ಕಟ್ಟೆ ತನ್ನ ಜಮೀನುಗಳಲ್ಲಿ ದುಡಿಸೋದು, ಆಸ್ತಿಗಳನ್ನು ಮಾರ್ಕ್ ಮಾಡಿ ಬಿಟ್ಟೋಗು ಅನ್ನೋದು, ಒಂದು ರೀತಿಯಲ್ಲಿ ರಾಕ್ಷಸ ಸ್ವರೂಪಿ ಇದ್ದಂಗಿದ್ದಾನೆ ಅವನಿನ್ನೂ ಬದುಕಿರೋದೇ ನನಗೆ ಭಾಳ ಆಶ್ಚರ್ಯ. ಅಥವಾ ಜನ ಅವನನ್ನು ಬದುಕಕ್ಕೆ ಬಿಟ್ಟಿರೋದೇ ಆಶ್ಚರ್ಯ.
ಇಷ್ಟೆಲ್ಲ ನಡೆದ್ರು.
ಇಷ್ಟಾದರೂ ಹೆಣ್ಣುಮಗಳು ಮುಖ್ಯಮಂತ್ರಿ ಆಗಿರೋ ಮಮತಾ ಬ್ಯಾನರ್ಜಿ ಇನ್ನು ಡಿಫೆಂಡ್ ಮಾಡ್ಕೊಂಡು ಓಡಾಡ್ತಿದ್ದಾರಪ್ಪ. ಅವನಿಂದ ಮಮತಾ ಬ್ಯಾನರ್ಜಿ ದೊಡ್ಡ ಲೀಡರ್ ಆಗಬೇಕಾ? ಅಥವಾ ಯಾರೋ ಒಬ್ಬ ShahJahan ಅನ್ನೋಂಥ ಒಬ್ಬ ಕ್ರಿಮಿ ಮೇಲೆ ಕ್ರಮ ತಗೊಂಡ್ಬಿಟ್ರೆ ಮಮತಾ ಬ್ಯಾನರ್ಜಿ ಬಗ್ಗೆ ಜನ ಕೋಪ ಮಾಡ್ಕೊಂಡ್ಬಿಡ್ತಾರ?
ಎಲ್ಲಿ?
ಅಲ್ಲೂ ಭಾರತೀಯ ಜನತಾ ಪಕ್ಷದ ರಾಜಕಾರಣ ಅಂತ ರಾಜಕಾರಣ ನೀವು ನೋಡ್ಬೋದು, ಬಟ್ ಜನ ಅನ್ಕೊಂಡಿರೋದನ್ನ ಚೇಂಜ್ ಮಾಡ್ತೀರಿ. ಅಲ್ಲಿ ನಡೀತಿರೋದೆಲ್ಲ ತಪ್ಪು, ಕ್ರಮ ಹಾಗೆ ಹೀಗೆ ಅನ್ಬಿಡ್ತಾರೆ. ಇದೆಲ್ಲವನ್ನು ನ್ಯಾನೋ ಘಟಕ ಸ್ಥಾಪನೆ ಮಾಡಿದಾಗ ಮೇಡಮ್ ನೀವೇ ಹಾಕ್ಕೊಟ್ಟಿದ್ದಂಥ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಇದು.
ಹ್ಞೂ
ನ್ಯಾನೋ ಘಟಕಕ್ಕೆ ನಡೆಸಿದ್ರಲ್ಲ ನೀವು ಎಡಪಕ್ಷಗಳ ವಿರುದ್ಧ ಅವತ್ತು. ಈಗ ಏನೇನು ನಡೀತಾ ಇದೆ BJPದು ಎಲ್ಲ ನೀವೇ ಮಾಡಿ ದಾರಿ ತೋರಿಸ್ಕೊಟ್ಟಿದ್ದು, ನಿಮ್ಮದೇ ದಾರಿ ಅದು. ಈಗ ನಿಮ್ಮ ಬುಡಕ್ಕೆ ಬೆಂಕಿ ಬಿದ್ದ ತಕ್ಷಣ ಅದು ಸರಿ ಇಲ್ಲ. ಅವತ್ತು ಎಡಪಕ್ಷಗಳು ಹೇಳಿದ್ವು,
ಹ್ಞೂ ಹ್ಞೂ
ಕೇಳಲಿಲ್ಲ, ನೀವು ಮಾಡಿದ್ದು.
ಒಬ್ಬ ಹೆಣ್ಣಾಗಿ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಈಗ.
ಹಾಂ, ಪಾಕ್ ರಾಜಕೀಯದಲ್ಲಿ ಮತ್ತೊಮ್ಮೆ ನಾಟಕೀಯ ಬೆಳವಣಿಗೆ. ನವಾಜ್ ಶರೀಫ್ PM ಆಗ್ತಾರೆ ಅಂದರೆ ಈಗ ಆಗಲ್ವಂತೆ, ಅವ್ರ ಬ್ರದರು ಶಬಾಜ್ ಶರೀಫ್ ಅವರೇ ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಅವ್ರ ಮಗಳನ್ನೇನೋ ಅವರು ಪಂಜಾಬ್ ಗವರ್ನರ್ ಮಾಡೋಕೆ ಓಡಾಡ್ತಿದ್ದಾರಂತೆ. ಮಾಡಲಿ ಬಿಡ್ರಪ್ಪ, ಏನೋ ಒಂದ್ರಲ್ಲಿ ಒಂದು ಬರುತ್ತೆ. ಆದರೆ ಆ ಇಮ್ರಾನ್ ಖಾನ್ ಪಾರ್ಟಿ ಇದನ್ನೆಲ್ಲ ಒಪ್ಪಕ್ಕೆ ರೆಡಿ ಇಲ್ಲ, ಅದನ್ನು ಬೇರೆ ಪಕ್ಷದವ್ರು ಒಪ್ಪಕ್ಕೆ ರೆಡಿ ಇಲ್ಲ.
ಹಾಂ,
ಅವರೆಲ್ಲ ಚುನಾವಣೆ ಸರಿ ಇದೆ ಅಂತಲೂ, ಇಮ್ರಾನ್ ಪಕ್ಷ ಚುನಾವಣೆ ಸರಿ ಇಲ್ಲ ಅಂತಲೂ ಹೇಳ್ತಾ ಇದ್ದಾರೆ.
ಸರಿ ಇಲ್ಲ ಅಂತ. ಕಲಾವಿ.